ವರದಿಗಾರರಿಗೆ ಸ್ವಾಗತಿಸ್ತಾ, ಏನಿವತ್ತು ಬಸವಣ್ಣವರ ಒಂದು ಜಯಂತಿ ಸಹ ಇದೆ. ರಾಜ್ಯ ರಾಷ್ಟ್ರ ಜನಕ ಎಲ್ಲರ ಪರವಾಗಿ ಕೂಡ ಶುಭಾಶಯ ಕೋರ್ತಾ, ಇವತ್ತಿನ ಪತ್ರಿಕೆಗೋಷ್ಠಿಯ ಉದ್ದೇಶ ಏನಂತ ಹೇಳಿದರೆ, ಪತ್ರಿಕೆಗೋಷ್ಠಿಗೆ ನಮ್ಮ ಕೋರ್ಡಿನೇಟರ್ ಆದಂಥ ಗೋಪಿನಾಥ್ರವರಿದ್ದಾರೆ, ಉಪಾಧ್ಯಕ್ಷರಾದ ಗಂಗಾಧರ್ ಇದ್ದಾರೆ, ಸತೀಶ್ ಚಂದ್ರ ಅವರಿದ್ದಾರೆ, ಮೂಲ ನಿವಾಸಿ ಆರ್ ಮುನಿಯಪ್ಪರಿದ್ದಾರೆ, ಕೋಡಹಳ್ಳಿ ಚಂದ್ರಶೇಖರು ರೈತ ಸಂಘ ಬರಬೇಕಾಯ್ತು, ಅವ್ರ ಕಾರಣದಿಂದ ಸ್ವಲ್ಪ ಲೇಟ್ ಆಗಿದೆ. ಅದೇ ಥರ ರಘು DSS president ಬಂದು ಸೇರ್ಕೊಂತಾರೆ. ಅದೇ ಥರ ಬಂದು ಬಸವರಾಜ್ ನಾಯ್ಕು ನಾಯಕ ಸಮಾಜದ ಅಧ್ಯಕ್ಷರು, ಅವರು ಸಹ ಬರ್ತಾರೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತ ಹೇಳಿದರೆ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದಾಗೆ ಇಡೀ ರಾಜ್ಯ, ರಾಷ್ಟ್ರ, ಜಗತ್ತು ತಲ್ದಾಣಗೊಳ್ಳುವಂಥ ಒಂದು ಘಟನೆ ಕರ್ನಾಟಕ ರಾಜ್ಯ ಮತ್ತು ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಇದೆಲ್ಲ ತಮಗೆಲ್ಲ ಗೊತ್ತಿದೆ, ಭಾಳಷ್ಟು ಪತ್ರಿಕೆಗಳಲ್ಲಿ ಅದನ್ನು ಪ್ರಕಟಣೆ ಮಾಡಿದ್ದೀರಾ. ಅದರಲ್ಲೂ ಕೂಡ ಪವರ್ TV ಆ ಮೂಲವನ್ನು ಹುಡುಕಿ ಬೇರೆ ಸಮೇತವಾಗಿ ಅದನ್ನು ತೆಗೆದು ಈ ಒಂದು ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಜಗತ್ತಿಗೆ ಅದನ್ನು ತೋರಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಈಗಾಗಲೇ ಒಂದು 10-15 ದಿನಗಳಿಂದಲೂ ಕೂಡ ಕಂಟಿನ್ಯೂ ಕೂಡ ಎಲ್ಲ ಪತ್ರಿಕೆಗಳಲ್ಲಿ, TV ಮಾಧ್ಯಮಗಳಲ್ಲಿ ಪ್ರಕಟಣೆ ಆಗ್ತಾಯಿದೆ. ಯಾವುದು ಅಂತ ಹೇಳಿದ್ರೆ, ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣನ ಹಗರಣಗಳು. ಇದಕ್ಕೆ ಸಂಬಂಧಪಟ್ಟಾಗೆ ಆ ಒಂದು ಈ ವಿಚಾರಗಳು ಪ್ರಕಟಣೆ ಆಗ್ತಿದ್ದಾಗೇ ಕರ್ನಾಟಕ ಸರ್ಕಾರ ಎಚ್ಚೆತ್ಕೊಂಡು ಏನಿವತ್ತು SIT ಎನ್ನ ನೇಮಕ ಮಾಡಿ ಅದರ ಮುಖಾಂತರ ಒಂದು ತನಿಖೆ ಮಾಡ್ಸೋಕ್ಕೆ ಹೊರಟಿದೆ. ನಮ್ಮ ಇವತ್ತು ಏನಿವತ್ತು ಒಕ್ಕೂಟದ ವತಿಯಿಂದ ಅದನ್ನು ನಾವು ಸ್ವಾಗತಿಸ್ತೀವಿ. ಜೊತೆಯಲ್ಲಿ ಇವತ್ತು ಆ ಒಂದು ತನಿಖೆ ನಾವು ನೋಡ್ತಾ ಇದ್ದಾಗೆ ಒಂದು ರೀತಿಯ ಸ್ವಲ್ಪ ಇಂಪಾರ್ಷಿಯಲ್ಲಾಗೆ ತನಿಖೆಯನ್ನು ಮಾಡಿ ನಿಜವಾದ ಅಪರಾಧಿಗಳನ್ನು ಅರೆಸ್ಟ್ ಮಾಡಬೇಕು ಮತ್ತು ಅವರನ್ನು ಈಗ ಸಂತ್ರಸ್ತರು ಏನಿದ್ದಾರೆ ಅವರಿಗೆ ರಕ್ಷಣೆ ಕೂಡ ಕೊಡಬೇಕಂತ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅಂತಕ್ಕಂಥದ್ದನ್ನು ನಾವೊಂದು ಗಮನಿಸಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ 3-4 ದಿನದಿಂದ ಇವತ್ತು ಫಸ್ಟು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಮತ್ತು ಆಪೋಸಿಷನ್ ಲೀಡರ್ ಆದಂಥ ಅಶೋಕ್ ಅವರು, ಕುಮಾರಸ್ವಾಮಿ ಮೊದಲು ಹೇಳಿದರು ಉಪ್ಪು ತಿಂದವ್ರು ನೀರು ಕುಡೀಲಿ ಅಂತೇಳಿ, ಅದು ಕಂಟಿನ್ಯೂ 3-4 ದಿನ ನ್ಯೂಸ್ ಆಯಿತು. ಅಶೋಕ್ ಅವರು ಹೇಳಿದರು ಈ ಒಂದು ದಸ್ತಗಿರಿ ಮಾಡಿರೋ ಪ್ರಕ್ರಿಯೆ ಕರೆಕ್ಟ್ ಇದೆ, ಸರ್ಕಾರ ಮಾಡಿದ್ದು ಅಂತ ಕೂಡ ಹೇಳಿದರು. ಬಟ್ ಈಗ 2-3 ದಿನದಿಂದ ಅಲ್ಲಿ ಒಬ್ಬ ಯಾರೋ ದೇವರಾಜ ಗೌಡ ಯಾರೋ DK Shivakumar ಹತ್ರ ಏನೋ ಮಾತಾಡದೆ ಪೆನ್ಡ್ರೈವ್ ಇದನ್ನು ಕಾರಣವನ್ನು ಇಟ್ಕೊಂಡು ಈ ವಿಚಾರವನ್ನು ಮುಂದೆ ಇಟ್ಕೊಂಡು ಕುಮಾರಸ್ವಾಮಿಯವರು ಈ ತನಿಖೆಯನ್ನೇ ಪೂರ್ತಿ ದಿಕ್ತಪ್ಸಕ್ಕೆ ಹೊರಟಿದ್ದಾರೆ.
ಅದರಿಂದ ಇವತ್ತು ನಮ್ಮದೇನು ಒಂದು ಒತ್ತಾಯ ಅಂದರೆ, ನಾವು ಯಾರು ಕೂಡ ಇಲ್ಲಿ ಸೈನ್ ಮಾಡಬೇಕಾಗಿರೋರು ಕೂತಿರ್ತಕ್ಕಂಥ ಜನ, ನಾವು BJPಗೆ ಸಂಬಂಧಪಟ್ಟವರಲ್ಲ, ಕಾಂಗ್ರೆಸ್ಸಿಗೆ ಸಂಬಂಧಪಟ್ಟವರಲ್ಲ, DK ಶಿವಕುಮಾರ್ಗೂ ಸಂಬಂಧಪಟ್ಟವರಲ್ಲ, ಕುಮಾರಸ್ವಾಮಿಗೂ ಸಂಬಂಧಪಟ್ಟವರಲ್ಲ. ನಾವು ಸುಮಾರು 35-40 ವರ್ಷಗಳಿಂದ ಈ ರಾಜ್ಯದಲ್ಲಿ ನಾವು ಯಾವುದೇ SC STಗಳು, ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ಪಸಂಖ್ಯಾತರು ಅಥವಾ ಹೆಣ್ಮಕ್ಳ ವಿಚಾರ, ರೈತರ ವಿಚಾರಗಳನ್ನು ಬಂದಾಗ ನಾವು ಸಾಕಷ್ಟು 35-40 ವರ್ಷಗಳ ಕಾಲ ಹೋರಾಟಗಳನ್ನು ಮಾಡಿಕೊಂಡು ನಾವು ಬಂದಿದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು ಎರಡು ಟೈಮ್ ಆಗಿದ್ದರು, ಲೋಕಸಭಾ ಮೆಂಬರ್ ಕೂಡ ಆಗಿದ್ದರು, ಒಂದು ಪಕ್ಷದ ಅಧ್ಯಕ್ಷರು ಕೂಡ ಅವರಾಗಿದ್ದಾರೆ. ಅದು ಅವರಿವತ್ತು ಯಾರಿಗೆ ಸಂತ್ರಸ್ತರಿಗೆ ಅನನುಕೂಲ ಆಗಿದೆ, ಅನ್ಯಾಯ ಆಗಿದೆ, ಅವ್ರ ಪರವಾಗಿ ಅವರು ದನಿ ಮಾಡಬೇಕಾಗಿತ್ತು. ಬಟ್ ಅವರ ಜೊತೆಯಲ್ಲಿ ಅವರು ನಿಲ್ಲಬೇಕಾಗಿತ್ತು. ಸಾಲದಿತ್ತಿಗೆ ಅವರ ತಾತ ಮುತ್ತಾತಿರ ಜಿಲ್ಲಾ ಅದು, ಇದೇನು ಜಿಲ್ಲೆ ವ್ಯಾಪ್ತಿಗೆ ಬರಲ್ಲ, ಇದು ರಾಜ್ಯ ರಾಷ್ಟ್ರ ಮೀರಿ ಜಗತ್ತಿಗೆ ಹೊರಟೋಗಿದೆ. ಅದಾದರೂ ಕೂಡ ಇವತ್ತು ಅವೆಲ್ಲವನ್ನು ಕೂಡ ಮರೆತು ಅವರು ಇವತ್ತು ಪೆನ್ ಡ್ರೈವನ್ನ ಮಾಡಿದವ್ರು ಯಾರು, ಬಿಟ್ಟವ್ರು ಯಾರು, ಅದರಿಂದ ಯಾರಿದ್ದಾರೆ, ಅವ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳಿ ಇವತ್ತು ಎಲ್ಲ ಜಿಲ್ಲಾ ಲೆವೆಲ್ಲಾಗೆ ರಾಜ್ಯ ಮಟ್ಟದಲ್ಲಿ ಪ್ರೊಟೆಸ್ಟನ್ನು ಮಾಡ್ತಾಯಿದ್ದಾರೆ. ಇವತ್ತು ಏನಪ್ಪ ಅಂತ ಹೇಳಿದರೆ, ಪೆನ್ ಡ್ರೈವ್ ಯಾರು ಮಾಡಿದ್ದಾರೆ, ಯಾರು ಅದನ್ನು ಎಲ್ಲ ಕಡೆ ಹಂಚಿಕೆ ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ಆ ಥರ ಯಾರನ್ನ ಮಾಡಿದ್ರೆ ಅವ್ರ ಬಗ್ಗೆ ಕೂಡ ಕ್ರಮ ತಗೊಳ್ಳಿ, ಅದರಲ್ಲಿ ಸರಿ ಮಾತೇ ಅದು. ಬಟ್ ನಿಜವಾಗಿ ಇವತ್ತು ಊರುಗಳನ್ನು ಬಿಟ್ಟು ಗಡ್ಡ ಮಕ್ಕಳಿಗೆ ಹೆದರ್ಕೊಂಡು, ಸಮಾಜಕ್ಕೆ ಹೆದರ್ಕೊಂಡು ತಿಂಗಳಾನುಗಟ್ಟಲೆ ಇವತ್ತು 6 ತಿಂಗಳಿಂದ, 3 ತಿಂಗಳಿಂದ, 1 ತಿಂಗಳಿಂದ, 2 ತಿಂಗಳಿಂದ ಸಾವಿರಾರು ಅನ್ನೋದಾದರೂ ಕೂಡ ಕನಿಷ್ಠ ನೂರಾರು ಜನ ಹೆಣ್ಣುಮಕ್ಳು ಇವತ್ತು ಊರುಗಳನ್ನು ಬಿಟ್ಟಿದ್ದಾರೆ. ಆ ಪೆನ್ಡ್ರೈವ್ನ ಎಲ್ಲ ಕಡೆ ಹಂಚಿಕೆ ಬಿಟ್ಟಾಗಿದೆ. ಈ ಟೈಮಲ್ಲಿ ಒಂದು ಇನ್ವೆಸ್ಟಿಗೇಷನ್ ಆಗಂಥ ಟೈಮಲ್ಲಿ, ತನಿಖೆ ಆಗಂಥ ಟೈಮಲ್ಲಿ ಈ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಈ ಕುಮಾರಸ್ವಾಮಿ ಅವರು ಅವರ ಪಟಲಂಗಳು ಮಾಡ್ತಾ ಇದ್ದಾರೆ. ಇದು ಸರಿಯಾದ್ದಲ್ಲ. ಇವತ್ತು ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥ ಅಶೋಕ್ ಅವರು ತಿಳ್ಕೊಬೇಕು ವಿರೋಧ ಪಕ್ಷ ಅಂದರೆ ಏನು ಅಂತೇಳಿ. ವಿರೋಧ ಪಕ್ಷದಲ್ಲಿ ನಾವಿದ್ದೀವಿ, ವಿರೋಧ ಪಕ್ಷದ ಜವಾಬ್ದಾರಿ ಏನು? ಈ ರಾಜ್ಯದ ಪರಿಶಿಷ್ಟ ಜಾತಿ ವರ್ಗದವರು, ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ಪಸಂಖ್ಯಾತರು, ರೈತರು, ಹೆಣ್ಮಕ್ಳು, ಬೆಲೆ ಏರಿಕೆ ಅಥವಾ ಏನು ನಿರುದ್ಯೋಗದ ಸಮಸ್ಯೆ, ಇಂಥವೆಲ್ಲ ಕೂಡ ಮಾತಾಡಬೇಕಾಗಿದೆ. ಇಂಥದ್ದೆಲ್ಲ ಕೂಡ ಮಾತಾಡೋದು ಬಿಟ್ಟು ಇವತ್ತು BJP ದಳ ಒಂದಾಗಿ ಈ ಪ್ರಕರಣನ ಪೂರ್ತಿ ದಿಕ್ತಪ್ಪಿಸಿ ಇದಕ್ಕೆ ಮುಚ್ಚಬೇಕು, ಇದನ್ನು ಮುಚ್ಚಾಕ್ಬೇಕನ್ನೋ ನಿಟ್ಟಲ್ಲಿ ಇವರು ಮಾಡ್ತಾ ಇದ್ದಾರೆ. ಅದರಿಂದ ನಾವು ಕರ್ನಾಟಕ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಅದೇ ಸಮಯದಲ್ಲಿ ಇದೇನು ವಿಚಾರ ಹೊರಗಡೆ ಬರೋಕ್ಕೆ ಶುರುವಾಯಿತು. ಅವ್ರ ಮೇಲೆ FIR ಆಯಿತು, ಅವ್ರನ್ನ ಅರೆಸ್ಟ್ ಮಾಡ್ಬೇಕನ್ನೋದಾಯಿತು. ಅಂಥ ಟೈಮ್ನಲ್ಲೂ ಕೂಡ ಅವ್ರು ಏಕಾಏಕಿ ಊರು ಬಿಟ್ಟು ಎಸ್ಕೇಪ್ ಆಗ್ತಾರೆ ಅಂದರೆ ಒಂದು ಕೇಂದ್ರದ ಗುಪ್ತದಳ ಆಗಲಿ, ರಾಜ್ಯದ ಗುಪ್ತದಳ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾಯಿತ್ತು ಅನ್ನೋ ವಿಚಾರ ಕೂಡ ಬರ್ತದೆ. ಜೊತೆಯಲ್ಲಿ ಅಂಥ ಒಂದು ಸಂದರ್ಭದಲ್ಲೇ ಮೋದಿಯವರು, ಈ ದೇಶದ ಪ್ರಧಾನಮಂತ್ರಿಗಳು, ಅವರು ಕರ್ನಾಟಕ ರಾಜ್ಯದಲ್ಲಿ ಕ್ಯಾನ್ವಾಸಲ್ಲಿದ್ದರು. ಅದೇ ಥರ ಅಮಿತ್ ಶಾ ಕೂಡ ಕ್ಯಾನ್ವಾಸಲ್ಲಿದ್ದರು. ಅವರು ಕೂಡ ಒಂದು ದಿನ ಈ ವಿಚಾರನ ಮಾತಾಡ್ತಿದ್ದಂಥದ್ದು ದುರ್ದೈವ ಅಂತಕ್ಕಂಥ ವಿಚಾರಗಳನ್ನ ನಾವು ತಿಳ್ಕೊಬೇಕಾಗ್ತದೆ. ಯಾಕಂದರೆ ಮೋದಿಯವರು ಹೋದ ಕಡೆಲ್ಲ ಹೇಳ್ತಾ ಇರ್ತಾರೆ, ಬೇಟಿ ಬಚಾವ್ ಬೇಟಿ ಪಡೋ ಅಂತಕ್ಕಂಥದ್ದು. ಅಲ್ಲಿಗೆ ಕರ್ನಾಟಕದ ಬೇಟಿಗಳು ಬೇಟಿಗಳ ಥರ ಆಗಲಿಲ್ವಾ? ಅದೇ ಥರ ಇವತ್ತು BJPನವರು ಏನು ಹೇಳ್ತಾರೆ, ಹಿಂದೂ ಜನಕ್ಕೆ ಏನನ್ನಾದರೆ ನಾವು ಬಿಡಲ್ಲ, ವಂದೇ ಮಾತರಂ ಅಂತಾರೆ. ಈ ಹಾಸನದಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಹೆಣ್ಮಕ್ಳು ಏನು ಹಿಂದೂಗಳಲ್ವಾ, ಅಥವಾ ಅವ್ರಿಗೇನು ಅನ್ಯಾಯ ಆಗಿದೆ ಅಂತ ಇವ್ರಿಗೆ ಅನ್ಸಲ್ವಾ? ಯಾಕೆ ಇವರು ಇವತ್ತು BJP ಆಗಲಿ, RSS ಆಗಲಿ, ಬಜರಂಗ ದಳವಾಗಲಿ, ಅಥವಾ ಈ ದಳದ ಏನು ಈ ದೇಶಕ್ಕೆ ನಾವೇ ವಾರಸುದಾರರು, ಈ ರಾಜ್ಯಕ್ಕೆ ನಾವೇ ವಾರಸುದಾರ್ತಕ್ಕಂಥ ವಿಚಾರಗಳು ಯಾಕೆ ಇವತ್ತು ಅವ್ರ ಜೊತೆಗೆ ನಿಲ್ತಾ ಇಲ್ಲ? ಅದರಲ್ಲೂ ಕೂಡ ಕುಮಾರಸ್ವಾಮಿ ಮಾತಾಡೋದು ನೋಡಿದ್ರೆ ಯಾರೋ ಒಬ್ಬ ಮಿನಿ ಪಾಳ್ಯಗಾರನ ಥರ ಇನ್ವೆಸ್ಟಿಗೇಷನ್ ಮಾಡ್ತಕ್ಕಂಥ, ಯಾರೋ ಒಂದು ಸಿಂಗು ಎತ್ಕೊಂಡ್ರ ಫೈಲು, ಯಾರೋ ಒಂದು DC ಎತ್ಕೊಂಡ್ರ ಫೈಲು, ಆ DC ಕತೆ ನನಗೇನು ಗೊತ್ತಿಲ್ಲ ಹಾಸನದವ್ರದ್ದು, ಅವ್ರ ಗಂಡದ ನನಗೆ ಗೊತ್ತಿಲ್ವಾ, ಅಡ್ವೊಕೇಟ್ ಜನರಲ್ ಯಾರೋ ಅವನು ಆ ತಗೊಳ್ಳೋ ಅಂತಕ್ಕಂಥ ಮಾಧ್ಯಮದ ಮುಂದೆ ಒಂದು ಮಿನಿ ಪಾಳ್ಯಗಾರ ಥರ ಮಾತಾಡ್ತಕ್ಕಂಥ ಮಾತಿದೆಯಲ್ಲ, ಈ ಕುಮಾರಸ್ವಾಮಿ ಯೋಗ್ಯತೆಗೆ ಶೋಭೆ ಥರದಲ್ಲ. ಯಾರೋ ಪಂಚಾಯತಿ ಮೆಂಬರು, ತಾಲೂಕ್ ಪಂಚಾಯತಿ ಮೆಂಬರು ಕೂಡ ಆ ಥರ ಭಾಷೆಗಳನ್ನು ಬಳಸಲ್ಲ. ಅದರಿಂದ ನಮ್ಮ ಬಹುಜನ್ ಸಮಾಜ ಪಕ್ಷದ ಮತ್ತು ಎಲ್ಲ ಒಕ್ಕೂಟದ ಇವತ್ತು ಚಂದ್ರಶೇಖರ್ ಅವರು, ರೈತ ಸಂಘದವರು ನಿನ್ನೆ ಮೊನ್ನೆ ನಮ್ಮ ಜೊತೆಯಲ್ಲೇ ಇದ್ದರು. ಡಿಸ್ಕಷನ್ ಮಾಡಿ ಬೆಳಗ್ಗೆ ಯಾವುದೋ ಒಂದು ಸೀರಿಯಸ್ ಪ್ರಾಬ್ಲಮ್ ಆಗಿ ಹೋಗಿ ಬರ್ತೀನಿ ಮುನಿಯಪ್ಪ ಅಂತ ಅವರು ಹೇಳ್ಬಿಟ್ಟು ಹೋಗಿದ್ದಾರೆ. ನಮ್ಮ ನಾಯಕ ಸಂಘದ ಪರಿಷತ್ತಿನ ಇವರು ಬಸವರಾಜ ನಾಯಕರು ಕೂಡ ಬರಬೇಕಾಗಿತ್ತು. ಉಳಿದಂಥ ಸ್ವಲ್ಪ ರಜೆ ಕೂಡ ಇರೋದ್ರಿಂದ ಬರೋಕ್ಕೆ ಲೇಟ್ ಆಗಿದೆ. ಅದರಿಂದ ನಮ್ಮ ಸರ್ಕಾರದ ಮೇಲೆ ಒತ್ತಾಯ ಏನು ಅಂತ ಹೇಳಿದ್ರೆ, ಈ ಒಂದು ಯಾರು ಅಪರಾಧಿಗಳಿದ್ದಾರೆ, ಕಾನೂನು ಮುಂದೆ ಯಾರೂ ಕೂಡ ದೊಡ್ಡವನಲ್ಲ. ಏನಿವತ್ತು ಪ್ರಜ್ವಲ್ ರೇವಣ್ಣ ಇದ್ದಾನೆ, ಜಗತ್ತಿನಲ್ಲಿ ಯಾವುದೇ ಭಾಗದಲ್ಲಿದ್ದರೂ ಕೂಡ ಇವತ್ತಿರ್ತಕ್ಕಂಥ ಎಲ್ಲ ನೆಟ್ವರ್ಕು ಕೂಡ ಅವ್ರನ್ನ ಹಿಡಿಯತಕ್ಕಂಥ ಎಲ್ಲ ಆಯಾಮಗಳಿದೆ. ಅವ್ರನ್ನ ಕೂಡಲೇ ಬಂಧನಕ್ಕೆ ಒಳಪಟ್ಟು ಅವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಗಲ್ಲು ಶಿಕ್ಷೆ ಕೂಡ ಚಿಕ್ಕದೇ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆಲ್ಲ ಗೊತ್ತಿದೆ, ಆಸಾರಾಮ್ ಅಂತ ಹೇಳೊಬ್ಬರು ಉತ್ತರ ಭಾರತದವರು ಇದೇ ಥರ ಆಶ್ರಮದಲ್ಲಿ ಹತ್ತಾರು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಎಸಗಿದ್ರು. ಅವ್ರಿಗೆ ಸುಮಾರು ತಂದೆ ಮಗನಿಗೆ 20, 20, 40 ವರ್ಷ ಸಜಾ ಆಯಿತು. ಅದೇ ಥರ ಕರ್ನಾಟಕದಲ್ಲಿ ಕೂಡ ಮುರುಘರಾಜೇಂದ್ರ ಮಠದಲ್ಲಿ ಶಿವಶರಣ ಶಿವಮೂರ್ತಿ ಅಂತೇಳಿ ಆತ ಕೂಡ 34 ಹೆಣ್ಮಕ್ಳು ಕಾಣೆಯಾಗಿದ್ದಾರೆ. ಅಲ್ಲಿ 4 ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ, 2 ಹೆಣ್ಮಕ್ಳದ್ದು ಕೊಲೆ ಆಗಿದೆ. ಅವತ್ತಿನ ಪತ್ರಿಕೆಗಳು, ಅವತ್ತಿನ ಟಿವಿಗಳು, ಅವತ್ತಿನ ಲೋಕಲ್ MLAಗಳು, ಮಿನಿಸ್ಟರ್ಗಳು, ಸೆಂಟ್ರಲ್ ಮಿನಿಸ್ಟರ್ ನಾರಾಯಣ ಸ್ವಾಮಿ ಚಿತ್ರದುರ್ಗದಲ್ಲಿ ದನಿ ಎತ್ತಲಿಲ್ಲ. ಬಹುಜನ್ ಸಮಾಜ ಪಾರ್ಟಿ ನಾವು ದನಿ ಎತ್ತು 4-5 ಸಾವಿರ ಜನನ ಹೆಣ್ಮಕ್ಳನ್ನು ಗಂಡು ಮಕ್ಕಳೆಲ್ಲ ಸೇರಿಸಿ ಕೆರೆ ಪರ್ಕೆಲ್ಲ ತಗೊಂಡು ದೊಡ್ಡ ರ್ಯಾಲಿ ಎಲ್ಲ ಮಾಡಿ ಸರ್ಕಾರದ ಮೇಲೆ ಜನದಲ್ಲಿ ಜಾಗೃತಿ ಮೂಡೋ ಕೆಲಸ ಮಾಡಿದ್ಮೇಲೆ ಮುರುಘಾ ರಾಜೇಂದ್ರನ ಅರೆಸ್ಟ್ ಮಾಡಿದರು. ಅವರು ಜೈಲಾಗಿದ್ದರು 1 ವರ್ಷ 44 ತಿಂಗಳು 5 ತಿಂಗಳು. ಮತ್ತೆ ಅವ್ರಿಗೆ ಬೇಲ್ ಕೊಡ್ತಿಲ್ಲ ಹೈಕೋರ್ಟು. ಅದಕ್ಕೆ ಮತ್ತೆ ನಾವು ಅದ್ರ ಅಪೀಲ್ ಹೋದ್ವಿ. ಆ ಸುಪ್ರೀಂ ಕೋರ್ಟಿಗೆ ಕೂಡ ರದ್ದು ಮಾಡಿದೆ. ನಾನು ಯಾಕೆ ಮಾತು ಹೇಳ್ತೀನಿ ಅಂದರೆ, ಕಾನೂನು ಮುಂದೆ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಕಾನೂನಿಗಿಂತ ದೊಡ್ಡವರು ದುಡ್ಡೋರು ಅಲ್ಲ, ದೊಡ್ಡವರು ಅಲ್ಲ, ಅಥವಾ ಎಷ್ಟೇ ಬಲಾಢ್ಯ ರಾಜಕಾರಣಿಗಳಾದರೂ ಕೂಡ ಅವರು ಕೂಡ ಸಂಬಂಧಪಡ್ತದೆ. ಹಾಗಾಗಿ ಇವರನ್ನು ಕೂಡಲೇ ಅರೆಸ್ಟ್ ಮಾಡಬೇಕು, ಇನ್ಪಾರ್ಷಲ್ಲಾಗೆ ಎಂಕ್ವೈರಿ ನಡಿಬೇಕು. ಆ ಸಂತ್ರಸ್ತರು ಏನು ಹೇಳಿದ್ದಾರೆ, ಆ ಹೆಣ್ಮಕ್ಳನ್ನು ಒಂದು ರೀತಿ ಆಟದ ಗೊಂಬೆಗಳ ಥರ ನೋಡಬಾರ್ದು. ಆಟದ ಗೊಂಬೆಗಳ ಥರ ನೋಡಿ ಅವ್ರ ಬಗ್ಗೆ ಏನೋ ಮಾತಾಡೋದು. ಕುಮಾರಸ್ವಾಮಿ ಏನು ಮಾಡ್ತಾರೆ, ಅವಳು ನನಗೆ ಗೊತ್ತಿಲ್ವಾ, ಅವಳ ಮೇಲೆ ಅಷ್ಟೆಲ್ಲ ಆಗಿದ್ದು 27ನೇ ತಾರೀಕು ಹಂಗಾದ್ರೆ ಯಾಕೆ ಅವಳು ವೇದಿಕೆ ಮೇಲೆ ಕೂತಿದ್ಲು? ವೇದಿಕೆ ಮೇಲೆ ಯಾಕೆ ಕೂತಿದ್ಲು ಅಂದರೆ ಎಲ್ಲರೂ ಎಲ್ಸ್ಕೊಂಡು ಹೆಂಗೆ ಇಟ್ಕೊಂಡು ನಿಮ್ಮ ಅಣ್ಣನ ಮಗ ಈರಪ್ಪ ಪರವಾಗಿಲ್ಲ, ಇಂಟರ್ನ್ಯಾಷನಲ್ ಟೆರರಿಸ್ಟ್ ಪರವಾಗಿಲ್ಲ, ಅದಕ್ಕಿಂತ ಕೂಡ ಹೊರಟು ಇವತ್ತು ಇಡೀ ಒಂದು ಹಾಸನವನ್ನು ನಿಮ್ಮ ಕವಿ ಮುಷ್ಟಿಯಲ್ಲಿ ನೀವು ಇಟ್ಕೊಂಡಿದ್ದೀರ. ಇವತ್ತು ಸಾರ್ವಜನಿಕವಾಗಾದರೂ ಕೂಡ ನೀವು ಮಾತಾಡುವಾಗ ನಾವೇನು ಮಾತಾಡ್ತಾ ಇದ್ದೀವಿ, ನಮ್ಮ ಜವಾಬ್ದಾರಿ ಏನು, ನಮ್ಮ ಪೋಸ್ಟ್ಗಳೇನು, ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜಾಪ್ರತಿನಿಧಿಗಳಾಗಿ, ಮಾಜಿ ಮುಖ್ಯಮಂತ್ರಿಗಳಾಗಿ, ಮಾಜಿ ಸಂಸದರಾಗಿ, ಹಾಲಿ MLA ಆಗಿ, ಹಾಲಿ ಒಂದು ಪಕ್ಷದ ಅಧ್ಯಕ್ಷನಾಗಿ ಏನು ಮಾತಾಡಬೇಕು, ಏನು ಮಾತಾಡಿದ್ರೆ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. 6 ಕೋಟಿ ಜನ ಅಥವಾ 140 ಕೋಟಿ ಜನ ಭಾರತದಲ್ಲಿ, ಜಗತ್ತಿನ ಮಟ್ಟದಲ್ಲಿ ಏನೆಲ್ಲ ನೋಡ್ತಾ ಇದ್ದಾರೆ ಅಂತಕ್ಕಂಥ ಅರಿವು ಕೂಡ ಇಲ್ದಿರ ಈ ಥರ ಮಾತುಗಳು ಮಾತಾಡೋದನ್ನು ಕೂಡಲೇ ತಡಿಬೇಕು. ಜೊತೆಯಲ್ಲಿ ಅಪರಾಧಿ ಎಷ್ಟೇ ದೊಡ್ಡನಾದರೂ ಕೂಡಲೇ ಅರೆಸ್ಟ್ ಮಾಡಬೇಕು, ಅವನ್ನ ಕೂಡಲೇ ದಸ್ತಗಿರಿ ಮಾಡಿ ಅದನ್ನು ಸರಿಯಾದ ರೀತಿಯಲ್ಲಿ ಪನಿಷ್ಮೆಂಟ್ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಜೊತೆಯಲ್ಲಿ ರೇವಣ್ಣ ಕೂಡ ಇವತ್ತೇನು ಕೋರ್ಟ್ ಇಲ್ಲ ಮುಂದೆ ಕೂಡ ಹಾಕಿದೆ. ರೇವಣ್ಣ ಏನು ಮಾಜಿ ಪ್ರಧಾನಮಂತ್ರಿ ಆಗಲಿ, ಜಗತ್ತಿನ ಪ್ರಧಾನಮಂತ್ರಿ ಆಗಲಿ, ತಪ್ಪು ತಪ್ಪೇನೆ. ಆ ಹೆಣ್ಮಗಳು ಮನೆ ಕೆಲಸ ಮಾಡೋ ಹೆಣ್ಮಗಳು ಕೈ ಕಾಲು ಹಿಡ್ಕೊಂಡ್ರು ಕೂಡ, ಕಾಲಿಗೆ ಬೀಳಕ್ಕೆ ಹೋದ್ರು ಕೂಡ ಅವ್ರನ್ನ ಒಂದು ಕರುಣೆಯನ್ನು ತೋರಿಸ್ತೀರಾ. ಅವರ ಮೇಲೆ ಒಂದು ಈ ಥರದ ದೌರ್ಜನ್ಯ ನಡೆಸಿರೋರಿಗೆ ಕೋರ್ಟಲ್ಲಿ ಕಣ್ಣೀರು ಬಿಟ್ಟುಬಿಟ್ರೆ ಆಗ್ತದಾ? ಹಾಗಾಗಿ ಅವರು ಕೂಡ ಹೊರಗಡೆ ಬರೋದ್ರಿಂದ ಅಷ್ಟು ಸೇಫ್ ಅಲ್ಲ. ಇವರು ಬಲಾಢ್ಯರಾಗಿರೋದ್ರಿಂದ ಅವರು ಎಲ್ಲ ಕೂಡ ಮುಚ್ಚಕ್ಕೆ ಪ್ರಯತ್ನ ಮಾಡ್ತಾರೆ. ಅದರಿಂದ ಇವರಿಗೆ ಬೇಲಾಗ್ದಂಗೆ ಸರ್ಕಾರ ಮುಂದುವರಿಸಬೇಕು. ಯಾರಿಗೆ ರೇವಣ್ಣ.